Experience makes the man perfect ಅಂತ ಯಾಕೆ ಹೇಳ್ತಾರೆ? ನೀವು ಪ್ರತಿಯೊಂದು ಡಿಸೈನ್ ಕೂಡ ಅದನ್ನು ಯಾವ ಥರ ಕಟ್ ಮಾಡಬೇಕು ಎಲ್ಲನೂ ಕೂಡ ಕಲಿಬೇಕು ಅಂತಿಲ್ಲ. ನೀವು ನಾರ್ಮಲಿ ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡ್ತೀರಾ ಅಂತಂದರೆ, ಬೇಸಿಕ್ ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡ್ತೀರಾ ಅಂದರೆ ಡಿಸೈನ್ ಎಲ್ಲ ಕಲಿಯೋದು ನಿಮಗೆ ಕಷ್ಟ ಆಗೋದೇ ಇಲ್ಲ, ಓಕೆನಾ?
ಹಾಯ್ ಫ್ರೆಂಡ್ಸ್, ನಾನು ಇವಾಗ ಒಂದು ಬ್ಲೌಸ್ ಕಟ್ ಮಾಡ್ತಾ ಇದ್ದೆ. ಆಕ್ಚುಲಿ ಇದು 40 size, 40 measurement blouse cut ಮಾಡ್ತಿದ್ದೆ. ನೋಡಿ ಹೆಂಗಿದೆ ಅಂದ್ರೆ, ಇವಾಗ ನಾವು ಫೋಲ್ಡ್ ಮಾಡ್ಕೊಂಡಿದೀವಲ್ವಾ, ಇವಾಗ ಈ ತರ 4 ಫೋಲ್ಡ್ ಮಾಡ್ಕೊಂಡಿದೀವಲ್ವಾ ಸ್ಲೀವಿಗೆ, ನಾವು ಈ ಕಡೆ ಬಾರ್ಡರ್ ಸೈಡೇ ಹಾಕ್ಬೇಕಲ್ವಾ. ನೋಡಿ ಬಾರ್ಡರ್ ಇರುತ್ತೆ, ಈ ತರ ಬಾರ್ಡರ್ ಸ್ಯಾರಿ ಕೊಟ್ಟಾಗ ಬಾರ್ಡರ್ ಸೈಡೇ ನಾವು ಹಾಕ್ಬೇಕು, ಓಕೆನಾ. ಈಗ ನಾನು ಆಕ್ಚುಲಿ ಇವಾಗ ಲೈನಿಂಗ್ ಕಟ್ ಮಾಡ್ಕೊಂಡಿದ್ದೀನಿ. ಈ ಮೆಜರ್ಮೆಂಟಿಗೆ ಏನ್ ಬೇಕು ಇದು ಲೈನಿಂಗ್ ಕಟ್ ಮಾಡ್ಕೊಂಡಿದ್ದೀನಿ. ಲೈನಿಂಗ್ ಕಟ್ ಮಾಡಿ ಇವಾಗ ಮೇನ್ ಫ್ಯಾಬ್ರಿಕ್ ಕಟ್ ಮಾಡ್ಬೇಕಲ್ವಾ. ಮೇನ್ ಫ್ಯಾಬ್ರಿಕ್ ಮೇಲೆ ಕಟ್ ಮಾಡಿದಾಗ ನೋಡಿ ಎಷ್ಟು ಡಿಫ್ರೆನ್ಸ್ ಬಂದಿದೆ ಅಂತ ಹೇಳಿ. ನೋಡಿ ಇಷ್ಟು ಪ್ಯಾಚ್ ಕೊಡ್ಬೇಕು ಬಟ್ಟೆನ. ದಯವಿಟ್ಟು ಎಲ್ಲಾ ಟೈಲರ್ಗಳದ್ದು ಕತೆ ಇದೇನೆ, ಕಸ್ಟಮರ್ಗಳು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಏನಂದ್ರೆ ನಾವು ಪ್ಯಾಚ್ ಕೊಡ್ಬೇಕು ಇದಕ್ಕೆ. ನೋಡಿ ನಾವ್ ಯಾರ ಹತ್ರ ಮಾತು ಕೇಳ್ಬೇಕು, ಸ್ಟಿಚಿಂಗ್ ಮಾಡೋರ ಹತ್ರ ಕೇಳ್ಬೇಕು. ಸ್ಟಿಚಿಂಗ್ ಮಾಡೋರಿಗೆ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಾ? ನೋಡಿ ಮೇಡಮ್ ಈ ತರ ಪ್ಯಾಚ್ ಕೊಡ್ಬೇಕು, ನಾವು ಪ್ಯಾಚ್ ಕೊಡಕ್ಕೆ ಎಷ್ಟು ಟೈಮ್ ತಗೊಳುತ್ತೆ ಅಂತಾರೆ. ದಯವಿಟ್ಟು ಮ್ಯಾನುಫ್ಯಾಕ್ಚರ್ ಯಾರು ಮಾಡ್ತಾ ಇದ್ದೀರಾ ಸ್ಯಾರಿಗಳನ್ನ ಅವ್ರು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ನೋಡಿ ನಮ್ಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂದ್ರೆ, ಕಟಿಂಗ್ ಮಾಡೋದ್ರಿಂದ ನಮಗೆ ಕಟಿಂಗ್ ಮಾಡಕ್ ಪ್ರಾಬ್ಲಮ್, ಅವ್ರಿಗೆ ಸ್ಟಿಚಿಂಗ್ ಮಾಡಕ್ ಪ್ರಾಬ್ಲಮ್, ಬಟ್ಟೆನ ಯಾರು ಕಸ್ಟಮರ್ ವೇರ್ ಮಾಡ್ತಾರೆ ಅವ್ರಿಗೆ ಪ್ರಾಬ್ಲಮ್. ಅವ್ರಿಗೆ ಯಾವ ತರ ಪ್ರಾಬ್ಲಮ್, ಅವರಿಗೆ ನಾವು ಪ್ಯಾಚ್ ಕೊಟ್ಟಿರ್ತೀವಿ. ಪ್ಯಾಚ್ ಕೊಟ್ಟಾಗ ಸಮ್ ಟೈಮ್ಸ್ ಅದು ಕ್ವಾಲಿಟಿ ಚೆನ್ನಾಗಿಲ್ಲ, ಮೇ ಬಿ ಏನಾದ್ರು ಕ್ವಾಲಿಟಿ ಚೆನ್ನಾಗಿಲ್ಲ ಅಂದ್ರೆ ನೋಡಿ ಈ ತರ ಬಿಚ್ಕೊಂಡ್ ಬರೋ ಪ್ರಾಬ್ಲಮ್ ಇರುತ್ತೆ. ಸ್ಟಿಚಿಂಗ್ ನೀಟಾಗಿ ಮಾಡಿದ್ರು ಕೂಡ ಈ ತರ ಬಿಟ್ಕೊಳ್ಳುತ್ತೆ. ಸ್ಟಿಚಸ್ ಬಿಟ್ಕೊಂಡಾಗ ಮತ್ತೆ ಆಲ್ಟ್ರೇಷನ್ ತಗೊಂಡ್ಬರ್ತಾರೆ. ಅವಾಗ ನಾವ್ ಹೆಂಗ್ ಮಾಡ್ಬೇಕು ಅಲ್ವಾ? ದಯವಿಟ್ಟು ಇದನ್ನ ದಯವಿಟ್ಟು ಮ್ಯಾನುಫ್ಯಾಕ್ಚರರ್ಗೆ ತಲುಪೋವರ್ಗು ಶೇರ್ ಮಾಡಿ ಎಲ್ಲಾ ಟೈಲರ್ಗಳು.
ಮೇಡಮ್, ಇಲ್ಲಾಂದ್ರೆ ಅಟ್ಲೀಸ್ಟ್ ತಗೊಳ್ಳುವಾಗ ಅವ್ರಿಗೆ ಸೈಜ್ ಆಗುತ್ತಾ ನೋಡ್ಬಿಟ್ಟು ತಗೊಳಕ್ಕೆ.
ತಗೊಳ್ಬೇಕಾದ್ರೆ ಏನಂದ್ರೆ ಅವ್ರ ಪಾಪ ಅಷ್ಟೊಂದ್ ದುಡ್ಡು ಕೊಟ್ಟು ತಗೊಂಡಿರ್ತಾರೆ ಸ್ಯಾರಿನ ಅಲ್ವಾ, 7,000 8,000 10,000 ಹಾ, ತಗೊಂಡಿರ್ತಾರೆ.
ಅದ್ನೇ ಮೇನ್ ಬ್ಲೌಸ್ ನೋಡಕ್ ಹೇಳಿ.
ನಾವು ಅವ್ರು ಅದೇ ಸ್ಯಾರಿನೇ ಸ್ಟಿಚ್ ನಾವು ಹೇಳ್ತೀವಿ, ಅವ್ರಿಗೆ ಸಜೆಸ್ಟ್ ಮಾಡ್ತೀವಿ, ಇಲ್ಲ ಬೇರೆ ತರ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳಿ, ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೊಳ್ಳಿ ಅಂತ. ಬಟ್ ಅವ್ರ ಆಸೆ ಹೆಂಗಿರುತ್ತಿಲ್ಲ, ನಾವು ಸ್ಯಾರಿದೇ ಬ್ಲೌಸ್ ಹಾಕೋಬೇಕಂತ ಆಸೆ ಇರುತ್ತಲ್ವಾ. ಸೊ ಹಂಗಾಗಿ ಯಾರು ಮ್ಯಾನುಫ್ಯಾಕ್ಚರರ್ ಇರ್ತಾರೆ ಅವರೇ ಸ್ವಲ್ಪ ನೋಡ್ಕೊಂಡು ಮಾಡ್ರಿ. ಎಲ್ಲರಿಗೂ ಎಲ್ಲ 30 ಸೈಜೇ ಇರಲ್ಲ, ಇಲ್ಲ ಎಲ್ಲ ನಮ್ಮ ತರ 30, 34, 35 ಆ ಥರ ಇರಲ್ಲ, ಎಲ್ಲ 40, 50 ವರೆಗೂ ಇರ್ತಾರೆ. ಅವರೆಲ್ಲ ಎಲ್ಲಿಗೆ ಹೋಗ್ಬೇಕು ಅಲ್ವಾ? ದಯವಿಟ್ಟು ಇನ್ನ ನೆಕ್ಸ್ಟ್ ಮ್ಯಾನುಫ್ಯಾಕ್ಚರ್ ಮಾಡ್ಬೇಕಾದ್ರೆ ನಮ್ಗಳ ಗೋಲ್ಡ್ ಆದ್ರೂ ಕೇಳಿ ನೀವು ನೋಡಿ, ಇದನ್ನ ಸರಿ ಮಾಡಿ, ಓಕೆನಾ? Thank you.
Madam ಬನ್ನಿ ಇಲ್ಲಿ. ಏನಿಲ್ಲ, ಬನ್ನಿ ಇಲ್ಲಿ. ಇದೇನಂತಾರೆ ಇದನ್ನ? ಏನಂತಾರೆ ಮೇಡಮ್? ಇದು ಕೊಟ್ಟು ನಮ್ ಹೊಟ್ಟೆ ಉರ್ಸಿ ಸಾಯಿಸ್ತೀರಲ್ಲ. ಡಿಸೈನ್ ಎಲ್ಲ ಯಾಕೆ ತೋರಿಸ್ತೀರಾ ಮೇಡಮ್ ಕಸ್ಟಮರ್ಗಳಿಗೆ? ಈಗ ಈ ಡಿಸೈನ್ ಈಗ ಆಗೈತು, ನೆಕ್ಸ್ಟ್ ತೋರ್ಸಕ್ಕೆ ಹೋಗ್ಬೇಡಿ.
ಯಾಕೆ?
ಇಷ್ಟು ನೋಡಿ ಇಲ್ಲಿ ಎಷ್ಟು ಕಷ್ಟ ಐತೆ. ಹಿಂಗ ಹಾಕಿದ್ರೆ ಮತ್ತೆ ಮತ್ತೆ ಹೋಗುತ್ತೆ. ಇದೊಂದ್ ಬ್ಯಾಗ್ ಮಾಡಕ್ ಅರ್ಧ ಗಂಟೆ ಬೇಕು. ಎಷ್ಟ್ ಟೈಮ್ ಹಿಡಿತದೆ. ಅದಕ್ಕೋಸ್ಕರ ಈ ಡಿಸೈನೇ ತೋರ್ಸ್ಬೇಡಿ. ಹಂಗೂ ಅವ್ರು ಹುಡುಕ ಬಂದು ಇದೇ ಡಿಸೈನ್ ಬೇಕು ಅಂದ್ರೆ ಜಾಸ್ತಿ ದುಡ್ಡು ಹೇಳ್ಬಿಡಿ. ಅವ್ರ ಆ ಅಮೌಂಟ್ ಕೊಡೋಕಾಗದೆ ಇಲ್ಲ ಸಿಂಪಲ್ ಆಗಿ ಮಾಡ್ಬಿಡಿ ಅಂತ ಹೇಳ್ಬೇಕು. ಆ ತರ ಮಾಡ್ಬಿಡಿ. ನಮ್ ಗೋಲ್ ನೋಡಕ್ ಆಗದೆ ನಾನು ಆ ತರ ಮಾಡಿ.
ಬೋಟ್ ನೆಕ್ ಕಟ್ ವರ್ಕ್ ಮಾಡಿದ್ದೀನಿ.
ಫುಲ್ ಟೆನ್ಷನ್ ಕಟ್ ವರ್ಕ್ ಮಾಡಿದ್ದೀನಿ.
ನೋಡಿ, ನಮ್ಮ ಟೈಲರ್ಗಳಿಗೆ ಎಷ್ಟು ಕಷ್ಟ ಇರುತ್ತೆ ಅಂತ ಹೇಳಿ. ಕಸ್ಟಮರು ನಮಗೆ ತುಂಬ ಡಿಸೈನಾಗಿ ಸ್ಟಿಚ್ ಮಾಡಿಕೊಡಿ ಅಂತ ಡಿಸೈನ್ ಡಿಸೈನಾಗಿ ಕೇಳ್ತಾರೆ. ಬಟ್ ನಾವು ಕೇಳಿದಷ್ಟು ಅಮೌಂಟು ಕೊಡಲ್ಲ ಕಸ್ಟಮರ್ಸು. ಪ್ರತಿಯೊಬ್ಬರು ಟೈಲರ್ಗಳು ಕೂಡ ಶೇರ್ ಮಾಡಿ ವಿಡಿಯೋನ, ಎಷ್ಟೆಷ್ಟೆಲ್ಲ ಪ್ರಾಬ್ಲಮ್ಗಳಿದೆ ನಮಗೆ ಅಂತ ಹೇಳಿ. ಯಾಕಂದರೆ ನಾವು ಬಟ್ಟೆ ಸ್ಟಿಚ್ ಮಾಡಬೇಕಾದ್ರೆ ನೋಡಿ, ಬಟ್ಟೆಗಳು ಅವರೇನೋ ತಂದು ಕೊಟ್ಬಿಡ್ತಾರೆ ಕಸ್ಟಮರ್ಸು, ಬಟ್ ಎಷ್ಟು ಕಡಿಮೆ ಇರುತ್ತೆ ಬಟ್ಟೆ, ನಾವು ಅದರಲ್ಲಿ ಹೆಂಗೆ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಬೇಕು. ಅಲ್ಲಿ ಇಲ್ಲಿ ಒಂದು ಕಡೆ ಏನಾದರೂ ಪ್ರಾಬ್ಲಮ್ ಆಗಿದೆ ಅಂದರೆ ಒಂದು ಸ್ವಲ್ಪ ದಿನ ಆದಮೇಲೆ ಬಿಚ್ಕೊಳ್ಳೋ ಥರ ಇದ್ದೇ ಇರುತ್ತೆ ನಾವು ಪ್ಯಾಚ್ ಕೊಟ್ಟಾಗ. ಆ ಥರ ಒಂದೆರಡು ಸರಿ ವೇರ್ ಮಾಡೋದು, ಆಮೇಲೆ ಬಿಚ್ಕೊಂತು ಅಂತ ಮತ್ತೆ ರಿಪೇರಿಗೆ ತೊಗೊಬರೋದು. ರಿಪೇರಿಗೆ ತಂದ್ರೂ ಮತ್ತೆ ನಾವು ಹೆಂಗೆ ಅದನ್ನು ಆಲ್ಟ್ರ್ ಮಾಡೋಕ್ಕಾಗುತ್ತೆ ಹೇಳಿ? ಬಟ್ಟೆನೇ ಇಲ್ಲದೇ ಇದ್ದಾಗ ಹೆಂಗೆ ಆಲ್ಟ್ರ್ ಮಾಡೋಕ್ಕಾಗುತ್ತೆ? ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಆದಷ್ಟು ಎಲ್ಲರೂ ಕೂಡ ಮ್ಯಾನುಫ್ಯಾಕ್ಚರಿಗೆ ತಲುಪೋವರೆಗೂ ಶೇರ್ ಮಾಡಿ ವೀಡಿಯೋಸ್ನ, ಓಕೆನಾ? ಆವಾಗಾದ್ರೂ ಮೇ ಬಿ ಹೌದಲ್ವ ಇಷ್ಟೊಂದೆಲ್ಲ ಪ್ರಾಬ್ಲಮ್ಸ್ ಆಗ್ತಿದೆ ಅಂತೇಳಿ ಸ್ವಲ್ಪ ಬಟ್ಟೆನ ಬ್ಲೌಸ್ ಪೀಸ್ನ ಜಾಸ್ತಿ ಕೊಟ್ಟರು ಕೊಡ್ಬೋದು ಅಲ್ವಾ? ಅಟ್ಲೀಸ್ಟ್ ನಮ್ಮ ಟೈಲರ್ಸ್ಗಳೆಲ್ಲ ಒಂದಾಗಿ ಒಂದು ವೀಡಿಯೋಸ್ನ ಶೇರ್ ಮಾಡಿ, ಎಲ್ಲರಿಗೂ ಗೊತ್ತಾಗಲಿ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಇದೆ ಅಂತ ಹೇಳಿ ಅಲ್ವಾ? ಸೊ ಆ ಕಾರಣಕ್ಕೋಸ್ಕರ ನಾವು ವಿಡಿಯೋ ಮಾಡಿದ್ವಿ, ಯಾಕಂದರೆ ರಿಯಾಲಿಟಿನ ತೋರಿಸಿದ್ವಿ. ಇದನ್ನು ನಾನು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೆ, ಅಂದರೆ ರೀಲ್ಸ್ ಮಾಡಿ ಹಾಕಿದ್ದೆ. ತುಂಬ ಜನ ಹೇಳಿದರು, ಅಟ್ಲೀಸ್ಟ್ ನಮಗೋಸ್ಕರ ಒಂದು ಧ್ವನಿ ಎತ್ತಿದ್ದೀರಾ, ಇವಾಗಾದ್ರೂ ನೋಡೋಣ ನಮಗೆ ಸರಿಯಾಗಿ ಬ್ಲೌಸ್ ಪೀಸ್ ಕೊಡ್ತಾರಾ ಅಂತ ಹೇಳಿ. ತುಂಬ ಕಾಮೆಂಟ್ಸು, ತುಂಬ ಲೈಕ್ಸು ಆ ವಿಡಿಯೋಗೆ ಬಂದಿತ್ತು. ಅದು ಅಲ್ಲದೆ ಕೆಲವರು ಮ್ಯಾನುಫ್ಯಾಕ್ಚರ್ ಕೂಡ ರಿಪ್ಲೈ ಮಾಡಿದರು, ನಾವು ಮಾಡ್ತೀವಿ ಮ್ಯಾನುಫ್ಯಾಕ್ಚರಿಂಗು, ಬಟ್ ಇಷ್ಟು ಕಡಿಮೆ ಕೊಡಲ್ಲ ಅಂತ. ಅದು ಯಾರು ಕೊಡ್ತಾರೋ ಏನು ಕಥೆನೋ ಗೊತ್ತಿಲ್ಲ. ಬಟ್ ಆಲ್ಮೋಸ್ಟ್ ಮುಂದೆ ಯಾರ್ಯಾರೆಲ್ಲ ಬ್ಲೌಸ್ ಪೀಸ್ನ ರೆಡಿ ಮಾಡ್ತೀರಾ, ಅಟ್ಲೀಸ್ಟ್ 1 ಮೀಟರ್ ಬ್ಲೌಸ್ ಪೀಸ್ ಕೊಡೋಕ್ಕೆ ಟ್ರೈ ಮಾಡಿ, ಓಕೆನಾ? ಇಲ್ಲ ಒಂದೊಂದು ಸ್ಯಾರಿನಲ್ಲಿ ಬ್ಲೌಸ್ ಪೀಸ್ಗಳು ತುಂಬ ಜಾಸ್ತಿನೇ ಕೊಟ್ಟಿರ್ತಾರೆ. ಬಟ್ ಒಂದೊಂದು ಸ್ಯಾರಿ ಇರುತ್ತಲ್ವ, ಸಿಂಪಲ್ ಸ್ಯಾರೀಸು, ಅದಕ್ಕೆಲ್ಲ ಬ್ಲೌಸ್ ಪೀಸೇ ಕೊಟ್ಟಿರಲ್ಲ ಜಾಸ್ತಿ. ಕೊಟ್ಟರೆ ಅಂತೂ ಒಂದು ಫುಲ್ಲು ಕ್ರಾಸಾಗಿ ಕೊಟ್ಬಿಟ್ಟಿರ್ತಾರೆ. ಅದನ್ನು ನಾವು ಕಟ್ ಮಾಡಿ ಸ್ಟಿಚ್ ಮಾಡೋ ಅಡ್ಜಸ್ಟ್ ಮಾಡೋ ಅಷ್ಟರಲ್ಲಿ ಆ ಕ್ರಾಸ್ ಆಗಿರೋ ಬ್ಲೌಸ್ ಪೀಸ್ನ ನಾವು ಸ್ಟಿಚ್ ಮಾಡಿದಾಗ ನಮ್ಮ ಬಟ್ಟೆನೂ ಕೂಡ ಕ್ರಾಸ್ ಆಗಿರುತ್ತೆ. ಆ ಥರ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಬ್ಲೌಸ್ ಪೀಸ್ನ ರೆಡಿ ಮಾಡಿ. ಟೈಲರ್ಸ್ಗಳಿಗಂತೂ ತುಂಬಾ ಕಷ್ಟ ಆಗುತ್ತೆ ಸ್ಟಿಚ್ ಮಾಡೋಕ್ಕೆ, ಓಕೆನಾ? ನೋಡಿ, ನಾನು ಇವಾಗ ಒಬ್ರದ್ದೇ ಒಂದು 5 ಬ್ಲೌಸ್ ಇತ್ತು, ಅವ್ರದ್ದು ಕಟ್ ಮಾಡ್ತಾಯಿದ್ದೀನಿ. ಆಮೇಲೆ ಇನ್ನೊಬ್ರದ್ದು 2 ಡಿಸೈನ್ ಬ್ಲೌಸ್ ಇತ್ತು, ಪ್ಯಾಟ್ರನ್ ಬ್ಲೌಸು, ಅವ್ರದ್ದನ್ನು ಕಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಮಾಡಿ ತುಂಬ ದಿನ ಆಗಿತ್ತು, ಬಟ್ ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ.
ಇವತ್ತು ಅಪ್ಲೋಡ್ ಮಾಡಿಬಿಡೋಣ ಅಂತ ಹೇಳಿ ಬೆಳಗ್ಗೆನೇ ಎಡಿಟಿಂಗ್ ಮಾಡ್ತಾ ಕೂತಿದ್ದೀನಿ. ಈಗ ಇದೊಂದು ಎಡಿಟ್ ಮಾಡಿ ನಾನು ಶಾಪಿಗೆ ಹೋಗಬೇಕು. ಆ್ಯಕ್ಚುಲಿ ಇವತ್ತಂತೂ ಬಟ್ಟೆ ಕೊಡೋದು ತುಂಬಾ ಇದೆ. ನಮ್ಮ ವಿದ್ಯಾ ಅವರು ಇವತ್ತೇ ಊರಿಗೆ ಹೋಗ್ತಾರೆ. ಬಟ್ ಇನ್ನೂ ಒಂದು ಸುಮಾರು ಬಟ್ಟೆ ಇತ್ತು ಅವ್ರದ್ದು, ಒಂದು 10-15 ಬ್ಲೌಸ್ ಇತ್ತು. ನಿನ್ನೆ ಸಂಡೇ ಇತ್ತು, ಆದ್ರೂ ಈಗ ಒಬ್ಬರು ಹೊಸ್ದಾಗಿ ಬರ್ತಾಯಿದ್ದಾರೆ ಅಂತ ಅಂದ್ನಲ್ಲ, ಅವ್ರು ಬಂದಿದ್ದರು. ಬರೋಕ್ಕೆ ಹೇಳಿದ್ದೆ, ಬಂದು ಅವ್ರು 4 ಬ್ಲೌಸು ರೆಡಿ ಮಾಡೋದ್ರು ಮಧ್ಯಾಹ್ನ ಅಷ್ಟರಲ್ಲಿ. ಬಟ್ ಇನ್ನೂ ಅವ್ರದ್ದು 7-8 ಬ್ಲೌಸ್ ಇದೆ ಸ್ಟಿಚ್ ಮಾಡೋದು, ಹೋಗಿ ಸ್ಟಿಚ್ ಮಾಡಬೇಕು. ಅವರು ಸಂಜೆ 5 ಗಂಟೆಗೆ ಹೊರಡ್ತಾರೆ. ಅವರು ಉತ್ತರ ಕರ್ನಾಟಕದವರು 5 ಗಂಟೆ ಬಸ್ಸಿಗೆ ಹೋಗ್ತಾರೆ. ಅಷ್ಟರಲ್ಲಿ ನಾವು ಎಲ್ಲ ರೆಡಿ ಮಾಡಿ ಸ್ಟಿಚ್ ಮಾಡಿ ಹುಕ್ಕೆಲ್ಲ ಹಾಕಿ ಎಲ್ಲ ಕೊಟ್ಟು ಕಳಿಸ್ಬೇಕು. ಯಾಕಂದರೆ ಈಗಿರೋದಲ್ಲಿ ವರ್ಕ್ ಬ್ಲೌಸಸ್ಸು ಸ್ಟಿಚ್ ಮಾಡಬೇಕು. ನಾರ್ಮಲ್ ಬ್ಲೌಸ್ ಆಲ್ಮೋಸ್ಟ್ ಎಲ್ಲ ಆಗಿದೆ, ವರ್ಕ್ ಬ್ಲೌಸಸ್ ಮಾತ್ರ ಇದೆ ಅವ್ರದ್ದು. ಸೊ ಹಾಗಾಗಿ ಅವ್ರದ್ದು ರೆಡಿ ಮಾಡಬೇಕು, ಬೇಗ ಹೋಗಬೇಕು. ಇನ್ನೊಬ್ಬರು ಬರ್ತಾಯಿದ್ದಾರೆ ಟೈಲರು ಅಂತಂದೆ, ಬಟ್ ಅವ್ರು ಇವಾಗ ಕಾಲ್ ಮಾಡಿದರು ಲೇಟಾಗಿ ಬರ್ತೀನಿ ಅಂತ. ಅವರು ಸ್ವಲ್ಪ ಬೇಗ 3 ಜನನೂ ಸ್ಟಿಚ್ ಮಾಡಿದ್ದಿದ್ರೆ ಬೇಗ ಆಗ್ತಿತ್ತು ಅಂತ ನಾನು ಅದೇ ಪ್ಲ್ಯಾನಿಂಗ್ ಇಟ್ಕೊಂಡಿದ್ದೆ ನೆನ್ನೆ ಎಲ್ಲ. 3 ಜನ ಬರ್ತಾರೆ, 3 ಜನ ಸ್ಟಿಚ್ ಮಾಡ್ತಾರೆ, ಸೊ ಬೇಗ ಆಗುತ್ತೆ ಅಂತ. ಇವಾಗ ಇಬ್ಬರು ಬರ್ತಾರೆ, ಅವ್ರ ಹತ್ರನೇ ಸ್ಟಿಚ್ ಮಾಡಿಸ್ಬೇಕು. ಸೊ ನೋಡಿ, ಏನಕ್ಕೆ ಅಂದರೆ ಈ ವಿಡಿಯೋ ಹಾಕಿದ್ದು ಇಂಟೆನ್ಷನು, ಎಲ್ಲರದು ಇದೇ ಗೋಳು ಅಲ್ವಾ, ನಿಮ್ಮದು ಇದೇ ಥರ ಪ್ರಾಬ್ಲಮ್ ತುಂಬ ಇದೆ ತಾನೇ? ಹೌದು, ತುಂಬ ಕಮೆಂಟ್ಸ್ ಕೂಡ ಬಂದಿತ್ತು ನನಗೆ, ಹೌದು ಈ ಥರ ಪ್ರಾಬ್ಲಮ್ಮು ಎಲ್ಲ ಟೈಲರ್ಸ್ಗೂ ಇದು ಇದೇ ಪ್ರಾಬ್ಲಮ್ಮು ಜಾಸ್ತಿ ಅಂತ ಹೇಳಿ. ಸೊ ಹಾಗಾಗಿ ನೀವು ಕೂಡ ಸ್ವಲ್ಪ ಸಹಕರಿಸಿ ವೀಡಿಯೋಸ್ನ ಶೇರ್ ಮಾಡಿ ಎಲ್ಲರಿಗೂ ತಲುಪೋವರೆಗೂ. ಮೇ ಬಿ ನಮ್ಮದು ಫ್ಯೂಚರಲ್ಲಿ ಸರಿ ಮಾಡ್ಬೋದೇನೋ ಮೇ ಬಿ. ನೋಡಿ, ಇವಾಗ ನಾನು ಆ್ಯಕ್ಚುಲಿ ಸ್ಲೀವ್ಸ್ ಕಟ್ ಮಾಡ್ತಿದ್ದೆ. ಸ್ಲೀವ್ಸಿಗೆ ನೀವು ಡೌನಿಂಗ್ ಕರೆಕ್ಟಾಗಿ ತೊಗೋಬೇಕು, ಇಲ್ಲಾಂದರೆ ಬ್ಲೌಸು ಆರ್ಮೋಲ್ ಹತ್ರ ರಿಂಕಲ್ಸ್ ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಸ್ಲೀವ್ ಡೌನಿಂಗು ನೀವು ಕರೆಕ್ಟಾಗಿ ತೊಗೋಬೇಕು. ಅಂದರೆ ಶಾರ್ಟ್ ಸ್ಲೀವ್ಸಿಗೆ ಬೇರೆ ಇರುತ್ತೆ ಫಾರ್ಮುಲಾ, ಎಲ್ಬೋ ಸ್ಲೀವ್ಸಿಗೆ ಬೇರೆ ಇರುತ್ತೆ. ಸ್ವಲ್ಪ ನೋಡಿಕೊಂಡು ನಾವು ತೊಗೋಬೇಕು. ಮತ್ತು ಕಟ್ ಮಾಡಬೇಕಾದ್ರೂ ಅಷ್ಟೇ ಕರೆಕ್ಟಾಗಿ ಬಟ್ಟೆನ ಜಾಸ್ತಿ ಬಿಡಬಾರ್ದು ಇಲ್ಲಿ ಆರ್ಮೋಲ್ ಹತ್ರ. ಕರೆಕ್ಟಾಗಿ ಕಟ್ ಮಾಡಿದರೆ ರಿಂಕಲ್ಸು ಅವಾಯ್ಡ್ ಆಗುತ್ತೆ. ಓಕೆನಾ? ನೋಡಿ, ಈ ಥರ ಸ್ಲೀವ್ ಕಟ್ ಮಾಡಿ ಈಗ ಒಂದು ಬ್ಲೌಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನೇ ಇಟ್ಕೊಂಡು ನಾನು ಇನ್ನು ಮಿಕ್ಕಿದ್ದು ಬ್ಲೌಸಸ್ ಎಲ್ಲ ಕಟ್ ಮಾಡ್ತೀನಿ. ಅಂದರೆ ಬ್ಯಾಕ್ ನೆಕ್ ಶೇಪ್ ಚೇಂಜ್ ಇರುತ್ತೆ, ಇನ್ನೆಲ್ಲ ಸೇಮ್ ಇರುತ್ತೆ.
ಕ್ರಾಸ್ ಬೆಲ್ಟು ಲೈನಿಂಗಲ್ಲೇ ಎರಡೆರಡು ಪೀಸ್ ಕಟ್ ಮಾಡ್ಕೋಬೇಕು. ಏಕೆಂದರೆ ಮೇಯ್ನ್ ಫ್ಯಾಬ್ರಿಕಲ್ಲಿ ಬಟ್ಟೆ ಜಾಸ್ತಿ ಇರಲ್ವಲ್ಲ, ನಾವೇನು ಮಾಡೋದು ಅಲ್ವಾ? ಇವಾಗಂತೂ ನಾವಂತೂ ಎಲ್ಲದಕ್ಕೂ ಲೈನಿಂಗಲ್ಲೇ ಕಟ್ ಮಾಡ್ಕೋತೀವಿ ಕ್ರಾಸ್ ಬೆಲ್ಟು ಎರಡೆರಡು ಪೀಸು. ಈಗ ನೆಕ್ಸ್ಟು ಇನ್ನೊಂದು ಬ್ಲೌಸಿಗೆ ಲೈನಿಂಗು ಅದನ್ನೇ ಇಟ್ಟು ಕಟ್ ಮಾಡ್ಕೊಳ್ಳೋಣ. ಫಸ್ಟು ಬಟ್ಟೆನ ನೀಟಾಗಿ ಐರನ್ ಮಾಡ್ಕೋಬೇಕು. ಆದಷ್ಟು ಸ್ಟೀಮ್ ಐರನ್ ಮಾಡ್ಕೊಳ್ಳಿ ನೀವು. ಮತ್ತು ಏನಂದರೆ ಲೈನಿಂಗ್ ಎಲ್ಲ ವಾಶ್, ಇವಾಗ ಯಾರು ವಾಶ್ ಮಾಡಲ್ಲ, ವಾಶ್ ಮಾಡೋ ನೆಸೆಸಿಟಿ ಇರಲ್ಲ ಸ್ಟೀಮ್ ಐರನ್ ಮಾಡಿಕೊಂಡ್ರೆ, ಓಕೆನಾ? ಆ ಥರ ನೀಟಾಗಿ ಐರನ್ ಮಾಡಿಕೊಂಡು ಈಗೇನು ಕಟ್ ಮಾಡಿದ್ದೀವಲ್ಲ ಅದನ್ನೇ ಇಟ್ಟು ಕಟ್ ಮಾಡೋದು. ಇವಾಗ ನೋಡಿ, ಏನು ನಾವು ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನೇ ಇಟ್ಕೊಂಡು ಬ್ಯಾಕು ಫ್ರಂಟು ಎಲ್ಲ ನಾವು ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರೋದನ್ನ ಈ ಥರ ಇಟ್ಕೊಂಡು ಕಟ್ ಮಾಡ್ಕೊಡೋದು. ಈಗ ಬ್ಯಾಕ್ ಶೇಪ್ ಚೇಂಜ್ ಮಾಡಬೇಕಲ್ವ, ಸೊ ಬ್ಯಾಕ್ ಶೇಪಿಗೆ ಮಾತ್ರ ನಾವು ಬೇರೆ ಒಂದು ಶೇಪ್ ಕೊಟ್ಟು ಕಟ್ ಮಾಡಬೇಕಾಗತ್ತೆ. ಸ್ಲೀವ್ ಅಷ್ಟೇ, ಸ್ಲೀವು ಏನು ಎಕ್ಸಾಕ್ಟಾಗಿ ಕಟ್ ಮಾಡಿದ್ದೀವಿ ಅದನ್ನೇ ಇಟ್ಕೊಂಡು ಕಟ್ ಮಾಡಿಕೊಂಡ್ರೆ ಆಯಿತು. ನೆಕ್ಸ್ಟು ಇನ್ನೊಂದು ಬ್ಲೌಸ್ ಅಂದರೆ ಸ್ಟಿಚಿಂಗ್ ಮಾಡ್ತಾಯಿದ್ರು ಅವಾಗವಾಗಲೇ ಕಟ್ ಮಾಡಿ ಕಟ್ ಮಾಡಿ ಕೊಡ್ತಾಯಿದ್ದೀನಿ. ಮೇನ್ ಫ್ಯಾಬ್ರಿಕ್ ಕೂಡ ಇವಾಗ ಕಟ್ ಮಾಡಿ ಕೊಡ್ತಾಯಿದ್ದೀನಿ. ಆದಷ್ಟು ನೀವು ಬೇಕಾದರೆ ಒಂದೇ ಮೆಷರ್ಮೆಂಟ್ದು ಬ್ಲೌಸ್ ಇತ್ತು ಅಂದರೆ ಎಲ್ಲನೂ ಕೂಡ ಒಂದೇ ಸರಿ ಹಾಕ್ಕೊಂಡು ಕೂಡ ನೀವು ಕಟ್ ಮಾಡ್ಕೋಬೋದು, ಬೇಗ ಕಟ್ಟಿಂಗ್ ಆಗುತ್ತೆ. ಬಟ್ ಮೇನ್ ಫ್ಯಾಬ್ರಿಕ್ಕು ಅಂದರೆ ಒಂದೊಂದೇ ಅದರದ್ದು ಅದರದ್ದೇ ಲೈನಿಂಗ್ನ ಅದ್ರ ಜೊತೆಗೆ ಇಟ್ಕೊಂಡು ಕಟ್ ಮಾಡಬೇಕಾಗತ್ತೆ. ಕ್ರಾಸ್ ಬೆಲ್ಟು ಕೂಡ ಎರಡೆರಡು ಪೀಸು ನಾನು ಲೈನಿಂಗಲ್ಲೇ ಕಟ್ ಮಾಡ್ಕೋತೀನಿ ಎಲ್ಲದಕ್ಕೂ. ಲೈನಿಂಗಲ್ಲೇ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡೋದು. ಯಾಕಂದರೆ ನೋಡ್ತಿದ್ದೀರಲ್ವ ನೀವೇನೆ, ಮೇನ್ ಫ್ಯಾಬ್ರಿಕ್ ಬಟ್ಟೆನೇ ಕಡಿಮೆ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಈಗ ಇನ್ನೊಂದು ಕೂಡ ಅವ್ರದ್ದೇ, ಇನ್ನೊಂದು ಕೂಡ ಅದನ್ನೇ ಇಟ್ಟು ಕಟ್ ಮಾಡೋದು. ನೋಡಿ ಈ ಥರ.
ಆ್ಯಕ್ಚುಲಿ ನಮ್ಗೆ ಇವಾಗ ಬಂದಿರೋ ಟೈಲರು ನಾರ್ಮಲ್ ಬ್ಲೌಸ್ ಎಲ್ಲನೂ ಹೊಲಿತಾರೆ ಫಾಸ್ಟಾಗಿಯೇ. ಬಟ್ ಬೇರೆ ಬೇರೆ ಡಿಸೈನ್ಗಳನ್ನ ಸ್ಟಿಚ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ನೆನ್ನೆ ಬೋಟ್ ನೆಕ್ಕು ಸ್ಟಿಚ್ ಮಾಡಿಸಿದ್ದೀನಿ ಅವರಿಗೆ, ಕಸ್ಟಮರಿಗೆ ವೇರ್ ಮಾಡಿಸಿ ನೋಡಿಲ್ಲ ಇನ್ನು. ನಾರ್ಮಲ್ ಬೋಟ್ ನೆಕ್ ಸ್ಟಿಚ್ ಮಾಡ್ತಾರೆ ಅನಿಸುತ್ತೆ, ಬಟ್ ಅದರಲ್ಲಿ ಬೋಟ್ ನೆಕ್ಕಲ್ಲಿ ಡಿಫ್ರೆಂಟ್ ಪ್ಯಾಟರ್ನ್ಸ್ ಬರುತ್ತಲ್ಲ, ಅದು ಮೇ ಬಿ ಡೌಟ್ ಇದೆ, ನೋಡಬೇಕು ಅವರು ನೀಟಾಗಿ ಮಾಡ್ತಾರೆ ಅಂದರೆ. ಇನ್ನು ಅವರಿಗೆ ಕೊಡಬೇಕು ಕಟಿಂಗ್ ಮಾಡೋಕ್ಕೆ. ನಾನು ಸ್ವಲ್ಪ ಕ್ಲಾಸಸ್ ಕಡೆಗೆ ಸ್ವಲ್ಪ ಗಮನ ಕೊಡ್ಬೋದು, ಅವರೇ ಮಾಡ್ತಾರೆ ಅಂತಂದರೆ ಎಲ್ಲನೂ. ನೋಡಿ, ಅವ್ರದ್ದು ಟೋಟಲು 5 ಬ್ಲೌಸ್ ಇತ್ತು. 5 ಬ್ಲೌಸ್ನು ಕೂಡ ಕಟ್ ಮಾಡಿ ಕೊಟ್ಟಿದ್ದೀನಿ ಸ್ಟಿಚ್ ಮಾಡೋಕ್ಕೆ. ಹಾಗೇ ಕಟ್ ಮಾಡ್ಕೊಂಡು, ಲೈನಿಂಗ್ ಕಟ್ ಮಾಡಿಕೊಂಡು ಮೇನ್ ಫ್ಯಾಬ್ರಿಕ್ ಕೂಡ ಹಾಗೆ ಕಟ್ ಮಾಡಿ ಕೊಡ್ತಾಯಿದ್ದೀನಿ. ನೋಡಿ, ಯಾರೇ ಆದ್ರೂ ಅಷ್ಟೇ, ಹೆಣ್ಮಕ್ಳು ಸುಮ್ಮನೆ ಮನೇಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಿರ್ತೀರ ಅಂದರೆ ಏನಾದರೂ ಒಂದು ಕೆಲಸನ ಮಾಡ್ತಾ ಇರಬೇಕು. ಸುಮ್ಮನೆ ಸೋಂಬೇರಿಗಳ ಥರ ಕೂತ್ಕೋಬಾರ್ದು. ಯಾವುದಾದ್ರೂ ಒಂದು ಕೆಲಸ ಮಾಡಬೇಕು. ಅಟ್ಲೀಸ್ಟ್ ನಮ್ಮ ಜೀವನ ಮಾಡೋಕ್ಕೆ, ನಾವು ಊಟ ಮಾಡೋ ಅದಕ್ಕೋಸ್ಕರನಾದರೂ ನಮ್ಮ ದುಡ್ಡಲ್ಲಿ ನಾವು ತಿನ್ನೋಣ ಅನ್ನೋ ಥರ ಸ್ವಾವಲಂಬಿಗಳಾಗಿರಬೇಕು. ಯಾರ ಮೇಲೂ ಡಿಪೆಂಡ್ ಆಗಿರಬಾರ್ದು. ಸೊ ಹಾಗಾಗಿ ಎಲ್ಲರೂ ಕೂಡ ಕೆಲಸ ಮಾಡಿ ಅಟ್ಲೀಸ್ಟ್ ಏನಾದರೂ. ಈಗ ಎಷ್ಟೊಂದು ಜನ ಸುಮ್ಮನೆ ಫ್ರೀಯಾಗಿ ಕೂತ್ಕೊಂಡಿರ್ತಾರೆ, ಬೆಳಗ್ಗೆ ಎದ್ದು ವಾಕಿಂಗು, ಎಕ್ಸಸೈಸು ಅದು ಇದು ಅಂತ ಹೋಗ್ತಾರೆ. ಅವ್ರ ಮನೆ ಕೆಲಸಗಳನ್ನೇ ಮಾಡಲ್ಲ. ಮನೆ ಕೆಲಸ ಮಾಡೋಕ್ಕೆ ಬೇರೆಯವ್ರನ್ನ ಇಟ್ಕೊಂಡಿರ್ತಾರೆ. ಅಟ್ಲೀಸ್ಟ್ ಅವರು ಅಲ್ಲಿ ಇಲ್ಲಿ ವಾಕಿಂಗ್ ಹೋಗಿ ಬರೋದು, BP sugar ಎಲ್ಲನೂ ತಂದ್ಕೊಂಡಿರ್ತಾರಲ್ವ, ಅಟ್ಲೀಸ್ಟ್ ಅವ್ರ ಮನೆ ಕೆಲಸಗಳನ್ನಾದ್ರೂ ಅವ್ರು ಮಾಡ್ಕೋಬೋದು. ಅದನ್ನು ಮಾಡಲ್ಲ ಅಂತ ಸೋಂಬೇರಿಗಳಿವಾಗ ಎಲ್ಲರೂ ಇರೋರು. ನೋಡಿ, ಈ ಥರದ್ದೊಂದು ಬ್ಯಾಕ್ ಶೇಪ್ ಹೇಳಿದರು. ಅದೊಂದು ಬ್ಯಾಕ್ ಶೇಪು ನಾನು ಡ್ರಾ ಮಾಡಿ ತೋರಿಸ್ತಿದ್ದೀನಿ. ಬಟ್ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡ್ತೀನಿ. ಸೊ ಹಂಗಾಗಿ ನೆಕ್ಕು ಕಟ್ ಮಾಡಲಿಲ್ಲ ನಾನು. ಮತ್ತು ಕ್ಯಾನ್ವಾಸು ಕಟ್ ಮಾಡಿಕೊಂಡು ಕ್ಯಾನ್ವಾಸ್ ಹಾಕ್ಕೊಂಡು ಸ್ಟಿಚ್ ಮಾಡೋದು.
ಬ್ಯಾಕು ಕಂಪ್ಲೀಟ್ ಆಯಿತು. ಇವಾಗ ಫ್ರಂಟು ಮಾರ್ಕಿಂಗ್ ಮಾಡ್ತಾಯಿದ್ದೀನಿ. ಫ್ರಂಟ್ ನೆಕ್ ಎಷ್ಟಿದೆ ಅದಕ್ಕೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಳ್ಳೋದು. ಆರ್ಮೋಲು ಬ್ಯಾಕಲ್ಲಿ ಎಷ್ಟು ತೊಗೊಂಡಿದ್ದೆ ಅಷ್ಟೇ, ನಾನು 6 ತೊಗೊಂಡಿದ್ದೆ, ಇಲ್ಲೂ ಕೂಡ 6 ತೊಗೋತಾ ಇದ್ದೀನಿ. ಇವಾಗ ನೋಡಿ ಅಪೆಕ್ಸ್ ಪಾಯಿಂಟ್ ಎಷ್ಟಿತ್ತು ಮತ್ತು ಅದ್ರ ಕೆಳಗಡೆಗೆ ಎಷ್ಟಿದೆ. ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಾಗ ನಿಮ್ಗೆ ಕನ್ಫ್ಯೂಷನ್ ಇರಲ್ಲ. ಆ ಮೆಜರ್ಮೆಂಟ್ ಬ್ಲೌಸಲ್ಲಿ ಏನಿರುತ್ತೆ ಅದನ್ನೇ ಇಟ್ಕೊಂಡ್ರೆ ಸಾಕು. ನೀವು ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿಲ್ಲ, ಬಾಡಿ ಮೆಜರ್ಮೆಂಟ್ ತೊಗೊಳ್ಬೇಕಾದ್ರೆ ಕೆಲವೊಂದು ಫಾರ್ಮುಲಾಸ್ ಯೂಸ್ ಮಾಡಬೇಕಾಗತ್ತೆ ಅಷ್ಟೇ. ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಾಗ ಸೇಮ್ ಆ್ಯಸ್ it is ಅದು ಏನಿದೆ ಅದನ್ನೇ ಸ್ಟಿಚ್ ಮಾಡಿಕೊಂಡ್ರೆ ಸಾಕು. ಕಟ್ ಮಾಡಿ ಮಾರ್ಕಿಂಗ್ ಮಾಡಿ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಆ ಸ್ಲೀವು ನಾನು ಆ್ಯಕ್ಚುಲಿ ಇದು ಸ್ಲೀವ್ಸಿಗೆಲ್ಲ ಪ್ಯಾಚು ಕೊಡಬಾರ್ದು ಅನ್ನೋದಕ್ಕೋಸ್ಕರ ಸ್ವಲ್ಪ ಲೈನಿಂಗ್ನ ನಾನು ಜಾಸ್ತಿನೇ ಯೂಸ್ ಮಾಡ್ತೀನಿ. ಏನು 1 ಮೀಟರ್ ಲೈನಿಂಗ್ ಬೇಕಾಗುತ್ತೆ ನನಗೆ, 1.25 ಮೀಟರ್ ಬೇಕು ಲೈನಿಂಗ್. ಯಾಕಂದರೆ ಸಮ್ಟೈಮ್ಸು ಇದಕ್ಕೇ ಸ್ಲೀವಿಗೆಲ್ಲ ಪ್ಯಾಚ್ ಕೊಡದೇ ಇರೋ ಥರನೇ ಸ್ಟಿಚ್ ಮಾಡ್ತೀನಿ, ಕಟ್ ಮಾಡ್ತೀನಿ. ನೋಡಿ ಕರೆಕ್ಟಾಗಿ ನಾವು ಬೇರೆ ಥರ ಫೋಲ್ಡ್ ಮಾಡಿಕೊಂಡ್ರೆ ಸ್ಲೀವ್ಸ್ಗೆ ಒಂದು ಸೈಡ್ ಪ್ಯಾಚ್ ಕೊಡಬೇಕಾಗುತ್ತೆ. ನಾನಿಲ್ಲಿ ತಾನ್ ಗಟ್ಟಲೆ ತೊಗೊಂಡು ಬರ್ತೀನಲ್ವ, ಸೊ ಹಾಗಾಗಿ ಪ್ಯಾಚ್ ಕೊಡದೇ ಇರೋ ಥರನೇ ಆಲ್ಮೋಸ್ಟು ಕಟ್ಟಿಂಗ್ ಮಾಡ್ತೀನಿ. ನೋಡಿ ಇದು ಕೂಡ ಆಯಿತು. ಇವ್ರದ್ದು ಇನ್ನೂ ಒಂದು ಬ್ಲೌಸ್ ಇದೆ ರೆಡ್ ಕಲರ್ದು, ಅದು ಕೂಡ ಸ್ವಲ್ಪ ಪ್ಯಾಟ್ರನ್ ಹೇಳಿದರು, ಅದೊಂದು ಕಟ್ ಮಾಡಿದರೆ ಮುಗೀತು. ಈ ಇಬ್ಬರು ಕಸ್ಟಮರ್ ಇವಾಗ ಏನು ಕಟ್ ಮಾಡಿದೆ ಅಷ್ಟು ಬ್ಲೌಸು ಒಂದು ಇಬ್ಬರು ಕಸ್ಟಮರ್ದು. ನೋಡಿ ಇದೊಂದು ಬ್ಲ್ಯಾಕ್ ಒಂದು, ಎರಡು ಒಬ್ರದೇ ಕಸ್ಟಮರ್ದು. ಸೊ ಅದು ಕೂಡ ಬೇರೆ ಡಿಸೈನು ಬೇರೆ ಇದೆ. ಸೊ ಹಾಗಾಗಿ ಇದೇ ಮೆಜರ್ಮೆಂಟ್ ಇಟ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ನೋಡಿ ಇವತ್ತು ಕೂಡ ಅಷ್ಟೇ ತುಂಬ ಕೆಲಸ ಇದೆ, ತುಂಬ ಜನಕ್ಕೆ ಕೊಡಬೇಕು ಬಟ್ಟೆನ. ಬೇರೆದೆಲ್ಲ ಸ್ವಲ್ಪ ಲೇಟಾಗಿ ಕೊಡಬೇಕಾಗಿರೋದೆಲ್ಲ ಮುಗಿಸ್ಬಿಟ್ಟಿದ್ದೀನಿ ಆಲ್ರೆಡಿ. ಅರ್ಜೆಂಟಿಗೆ ಕೊಡೋದನ್ನು ಮುಗಿಸಿಲ್ಲ, ಯಾಕಂದರೆ ಆ ಅಂಕಲ್ ಬಂದಿದ್ರಲ್ವ, ಅವರಿಗೆ ನಾರ್ಮಲ್ ಡಿಸೈನ್ ಬ್ಲೌಸ್ ಎಲ್ಲ ಬರುತ್ತೋ ಇಲ್ವೋ ಅಂದ್ಕೊಂಡು ಕೊಟ್ಟಿಲ್ಲ, ಹಾಗೆ ಪೆಂಡಿಂಗ್ ಇಟ್ಕೊಂಡಿದ್ದೀನಿ. ಇನ್ನು ನಾರ್ಮಲ್ ಬ್ಲೌಸಸ್ ಎಲ್ಲ ಕೊಟ್ಟಿರೋದೆಲ್ಲ ಆಲ್ಮೋಸ್ಟ್ ಎಲ್ಲರದೂ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಎಲ್ಲ ರೆಡಿಯಾಗಿದೆ.
ಅದೇ ಈಗ ಅರ್ಜೆಂಟಿಗೆ ಕೊಡಬೇಕಾಗಿರೋದು ಕೆಲವೊಂದೆಲ್ಲ ಡಿಸೈನ್ ಬ್ಲೌಸ್ಗಳು, ಮಧುಬಾಲ ಬ್ಲೌಸು ಆ ಥರ. ಇವಾಗ ಆಲ್ರೆಡಿ ಎರಡು ಒಂದು ಮಧುಬಾಲ ಒಂದು, ಇನ್ನೊಂದು ಬ್ಲೌಸ್ ವರ್ಕ್ ಬ್ಲೌಸು ಎರಡು ಕಟ್ ಮಾಡಿ ಬಂದಿದ್ದೀನಿ. ಇವಾಗ ಬರ್ತಾರೆ ನಮ್ಮ ವರ್ಕರ್ಸು. ಇವತ್ತು ನಿನ್ನೆ ರಜೆ ಇತ್ತಲ್ವಾ ಸಂಡೇ, ಇವತ್ತು ಬೇಗ ಬರ್ತಾರೆ. ಬಂದರೆ ಕಟ್ ಮಾಡಿ ಕೊಡಬೇಕು, ಎಲ್ಲ ಮುಗಿಸ್ಬೇಕು. ಇವತ್ತು ಆ ಅಂಕಲ್ಲು ಲೇಟಾಗಿ ಬರ್ತೀನಿ ಅಂತ ಹೇಳಿದ್ದಾರೆ, ಈಗ ಹೊಸ್ದಾಗಿ ಬರ್ತಾ ಇರೋರು. ಅವ್ರು ಬರೋ ಅಷ್ಟರಲ್ಲಿ ಎಷ್ಟಾಗುತ್ತೆ ಅಷ್ಟು ಸ್ಟಿಚ್ ಮಾಡಿಸ್ತಾ ಇರಬೇಕು. ಅವರು ಸ್ವಲ್ಪ ಫಾಸ್ಟಾಗಿ ಮಾಡ್ತಾರೆ ಕಟಿಂಗು ಸ್ಟಿಚಿಂಗು. ನೋಡಿ ಬಟ್ಟೆ ಎಲ್ಲಿ ಯಾವ ಬಟ್ಟೆ ನೋಡಿದರು ನೋಡಿ ಬಟ್ಟೆ ಸಾಕಾಗೋದೇ ಇಲ್ಲ. ಯಾವ ಬ್ಲೌಸ್ ಪೀಸ್ ಕೊಟ್ರೂ ಸಾಕಾಗೋದೇ ಇಲ್ಲ. ನೋಡಿ ಕ್ರಾಸ್ ಪೀಸಿಗೆ ಇನ್ನು ಇಷ್ಟು ಉಳಿದಿದೆ, ನಾವು ಎರಡೆರಡು ಲೈನಿಂಗೇ ಹಾಕ್ಕೋಬೇಕು. ಇನ್ನೇನು ಹೊರಡ್ಬೇಕು ನಾನು, ಇನ್ನು ಒಂದು ಕಾಲು ಗಂಟೆ ಅಷ್ಟೇ ಟೈಮ್ ಇರೋದು. ನಮ್ಮ ಮಿಷಿನ್ ವರ್ಕರು ಬರ್ತಾರೆ ಇನ್ನೇನು, ಅವರು 9:30, 9:45, 10 ಗಂಟೆ ಒಳಗಡೆ ಬಂದುಬಿಡ್ತಾರೆ. ನಿನ್ನೆ ರಜೆ ಇರೋದ್ರಿಂದ ಇವತ್ತು ಬೇಗ ಬರ್ತಾರೆ. ನೋಡಿ ಎಲ್ಲದು ಕಟಿಂಗು ಕಂಪ್ಲೀಟ್ ಆಯಿತು. ಇದು ಯಾವುದನ್ನು ನಾನು ವಿಡಿಯೋ ಮಾಡ್ಕೊಂಡಿಲ್ಲ ಸ್ಟಿಚಿಂಗ್ ಆದಮೇಲೆ, ಯಾಕಂದರೆ ತುಂಬ ದಿನ ಆಯಿತು ನಾನು ಬ್ಲೌಸಸ್ಗಳನ್ನ ಸ್ಟಿಚಿಂಗ್ ಆಗಿರೋ ಬ್ಲೌಸಸ್ಗಳನ್ನ ತೋರಿಸಿ. ಇವಾಗ ಆಲ್ಮೋಸ್ಟ್ ಕಟಿಂಗ್ದೇ ವ್ಲಾಗ್ ಮಾಡ್ತಾಯಿದ್ದೀನಿ, ಹಾಗಾಗಿ ಯಾವುದು ಮಾಡ್ಕೊಂಡಿಲ್ಲ ಸ್ಟಿಚಿಂಗ್ದು. ಇವತ್ತಿಂದೆಲ್ಲ ಸುಮಾರು ಬ್ಲೌಸಸ್ ವರ್ಕ್ ಬ್ಲೌಸ್ಗಳೇ ಇದೆ, ಇವತ್ತಿಂದು ಮಾಡ್ಕೋಬೇಕು ವಿಡಿಯೋ. ಅವರು ಮಾಡಿರೋದು ನಮ್ಮ ಮಿಷಿನ್ ವರ್ಕ್ ಮಾಡ್ತಾರಲ್ಲ ನಾರ್ಮಲ್ ಮಿಷಿನಲ್ಲಿ, ಅವ್ರು ಮಾಡಿರೋ ವರ್ಕ್ಗಳನ್ನ ಫೋಟೋ ತೆಗೆದು ಸ್ಟೇಟಸಲ್ಲಿ ಹಾಕಿ ಅಂತ ಕೇಳ್ತಾರೆ ತುಂಬ ಜನ. ನಾನು ಫೋಟೋನೇ ತೆಕ್ಕೊಂಡಿರಲ್ಲ ಎಷ್ಟೊಂದು, ಇನ್ಮೇಲಾದರೂ ಫೋಟೋ ತೆಕ್ಕೊಂಡ್ರೆ ನಾನು ಹಾಕ್ತೀನಿ, ಓಕೆನಾ? ಇದಿಷ್ಟು ಇವತ್ತಿಂದು ವಿಡಿಯೋ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಮಸ್ಟ್ ಆ್ಯಂಡ್ should ಈ ವಿಡಿಯೋನ ಶೇರ್ ಮಾಡಲೇಬೇಕು, ಯಾಕೆ ಅಂತ ಗೊತ್ತಲ್ವ, ನಮ್ಮ ಟೈಲರ್ಸ್ ಪ್ರಾಬ್ಲಮ್ಗಳನ್ನ ಹೇಳಿದ್ದೀನಿ ಈ ವಿಡಿಯೋದಲ್ಲಿ. ಸೊ ನೀವೆಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿ, ಓಕೆನಾ? Thank you.